ಬಲ್ಕ್ ಆಗಿ ವಾಹನಗಳನ್ನು ಪರ್ಚೇಸ್ ಮಾಡೋದಿರ್ತದೆ. ಅಂದರೆ ಒಂದು ಓನರ್ ಹತ್ರ 5ರಿಂದ 10 ಗಾಡಿ ಇದ್ದ ಸಂದರ್ಭದಲ್ಲಿ ಅವ್ರ ಹತ್ರ ಹೋಗಿ ನಾವು 2-3 ವಾಹನಗಳನ್ನು ಪರ್ಚೇಸ್ ಮಾಡೋದಿದ್ರೆ ಅದು ಯಾವ ರೀತಿ ಮಾಡುವಂಥದ್ದು ಅಂತ ಹೇಳುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಒಂದು ವಿಚಾರ ಇರ್ತದೆ. ಏನಪ್ಪ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ 5ರಿಂದ 10 ಗಾಡಿ ಈ ಥರ ಒಬ್ಬ ಓನರ್ನ ಹೆಸರಲ್ಲಿ ಇದ್ದಾಗ ಆತ ನಮಗೆ ಅವನಿಂದ ಒಂದು ಎರಡು ಗಾಡಿಯನ್ನು ಮಾತ್ರ ಪರ್ಚೇಸ್ ಮಾಡೋದಾದರೆ ಆಗ NOC, ಅಂದರೆ ಅವರಿಗೆ ಯಾವ ಬ್ಯಾಂಕಿಂದ ಲೋನ್ ಆಗಿರುತ್ತೆ ಆ ಬ್ಯಾಂಕಿಂದ NOC ಅಗತ್ಯ ಇರ್ತದೆ. ಇಲ್ಲಾಂದರೆ ನಮ್ಮ ಗಾಡಿ ನಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಆಗೋದಿಲ್ಲ. ಇಂತಹ ಸಂದರ್ಭ ಓನರ್ ಹತ್ರ ಬೇರೆ, ಅಂದರೆ ಸೇಮ್ ಫೈನಾನ್ಸಲ್ಲಿ ಬೇರೆ ವೆಹಿಕಲ್ ಇದ್ದ ಸಂದರ್ಭದಲ್ಲಿ ಅವರಿಗೆ NOCಯನ್ನು ಕೊಡೋದಿಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಆ ಗಾಡಿ ಮಾಲಕ ಯಾರಿರ್ತಾನೆ ಅವನ ಹೆಸರಲ್ಲಿ ಬೇರೆ ಟ್ರಕ್ಗಳು ಚಾಲ್ತಿಯಲ್ಲಿ ಲೋನಲ್ಲಿ ಇದ್ದರೆ ಆ ಸಂದರ್ಭದಲ್ಲಿ ಅವರಿಗೆ ಫೈನಾನ್ಸ್ಗಳಿಂದ, ಅವರ ಯಾವ ಫೈನಾನ್ಸಿಂದ ಲೋನ್ ಮಾಡಿರ್ತಾರೆ ಆ ಫೈನಾನ್ಸಿಂದ ಅವರಿಗೆ NOC ಕೊಡೋದಿಲ್ಲ. ಅಂದರೆ ಎಲ್ಲ ಗಾಡಿಗಳನ್ನು, ಫಾರ್ ಎಕ್ಸಾಂಪಲ್ ಒಬ್ಬ ಓನರ್ 10 ಗಾಡಿ ಇಟ್ಕೊಂಡಿದ್ರೆ ಒಂದು ಫೈನಾನ್ಸಲ್ಲಿ 5 ಗಾಡಿ, ಇನ್ನೊಂದು ಫೈನಾನ್ಸಲ್ಲಿ 5 ಗಾಡಿ ಈ ಥರ ಲೋನ್ ಮಾಡಿರ್ತಾರೆ. ಸೊ 5 ಗಾಡಿ ಲೋನ್ ಮಾಡಿರೋ ಫೈನಾನ್ಸಲ್ಲಿರುವ ಗಾಡಿಗಳನ್ನು, ಅಂದರೆ 5 ಒಂದು ಕಡೆ ಇರುವಂಥ ಗಾಡಿಗಳನ್ನು ಅದರಲ್ಲಿ ಒಂದು 2 ಪರ್ಚೇಸ್ ಮಾಡೋದಾದರೆ ಉಳಿದ 3ರದ್ದು ಕ್ಲಿಯರೆನ್ಸ್ ಆಗದೆ, ಅಂದರೆ ಉಳಿದ 3ರ ಸಾಲ ಬಾಕಿ ಇರುತ್ತಲ್ಲ, ರನ್ನಿಂಗ್ EMI ಇದ್ದರೂ ಕೂಡ ಅವರು ಅದರ ಬರೀ 2 ಗಾಡಿದು NOCಯನ್ನು ಕೊಡೋದಿಲ್ಲ. ಇಂತಹ ಸಂದರ್ಭ ಯಾರು ವೆಹಿಕಲ್ಗಳನ್ನು ತಗೊಳ್ತಾರೆ ನೋಡಿ, ಯಾರು ಖರೀದಿ ಮಾಡ್ತಾರೆ ಅವರಿಗೆ ಸಮಸ್ಯೆ ಆಗುವ ಸಂದರ್ಭ ಇರುತ್ತೆ. ಸೊ ಇದನ್ನು ದಯವಿಟ್ಟು ಗಮನಿಸಿ. ನಾವು ಯಾರ ಹತ್ರ ಹೋಗಿ ಬಲ್ಕ್ ಯಾರು ಓನರ್ ಇರ್ತಾರೆ ಅವ್ರ ಹತ್ರ ಗಾಡಿಗಳನ್ನ ಪರ್ಚೇಸ್ ಮಾಡುವಾಗ ಆ ಬ್ಯಾಂಕಿಂದ NOC, ಈಗ ನಮಗೆ ಎಷ್ಟು ಬೇಕಿರುತ್ತೆ ಅಷ್ಟು ಗಾಡಿಗಳನ್ನ ಮಾತ್ರ ಪರ್ಚೇಸ್ ಮಾಡೋ ಸಂದರ್ಭ ಅದಕ್ಕೆ NOC ಸಿಗುತ್ತಾ ಇಲ್ವಾ ಅಂತ ಹೇಳುವಂಥದ್ದನ್ನು ಆ ಲೋನ್ ಇರುವ ಬ್ಯಾಂಕ್ ಅದರ ಮ್ಯಾನೇಜರನ್ನು ಸಂಪರ್ಕ ಮಾಡಿ ಅಲ್ಲಿಂದ ಮಾಹಿತಿ ತಗೊಂಡು ಅದರ ನಂತರ ಅಷ್ಟೇ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಬಲ್ಕ್ ಯಾರು ಗಾಡಿಗಳಿರ್ತವೆ ಅವರಿಂದ ಮೊದಲೇ ಕನ್ಫರ್ಮ್ ಮಾಡಿಕೊಂಡು ಬಲ್ಕ್ ಪರ್ಚೇಸ್ ಮಾತ್ರವೇ ಮಾಡ್ಬೋದು, ಬಿಟ್ಟರೆ ಒಂದು ಎರಡು ಗಾಡಿಗಳನ್ನ ಪರ್ಚೇಸ್ ಮಾಡೋದ್ರಿಂದ ಈ ಥರ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಸೊ ಇದ್ರ ಬಗ್ಗೆ ಎಲ್ಲರೂ ಕೂಡ ಜಾಗರೂಕತೆಯಿಂದ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದೇನೆ. ಓಕೆ, ಇದೇ ಥರ ವೀಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಶೇರ್, ಕಮೆಂಟ್ ಇರಲಿ ಅಂತ ಕೇಳ್ತಾ ಮುಂದಿನ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ.